ಓಂ ಕೇಂ ಕೇತುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ಮೂಲ ನಕ್ಷತ್ರದ ಬಗ್ಗೆ ಮಾತಾಡೋಣ. ಮೂಲ ನಕ್ಷತ್ರ ಬ್ಯೂಟಿಫುಲ್ ನಕ್ಷತ್ರ. ಯಾಕೆಂದರೆ ನಾವೆಲ್ಲ ಬಂದಿರತಕ್ಕಂಥದ್ದೇ ಈ ಮೂಲ ನಕ್ಷತ್ರದಿಂದ, ಮೂಲದಿಂದ. ಅಂದರೆ ಮೇಷರಾಶಿನಲ್ಲಿ ಬ್ಲಾಸ್ಟ್ ಆಗುತ್ತೆ ಖಗೋಳಶಾಸ್ತ್ರದಲ್ಲಿ, ಬಿಗ್ ಬ್ಯಾಂಗ್ ಥಿಯರಿ. ಸೊ ಅಲ್ಲಿ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು ಮೂಲ ಧನುರ್ರಾಶಿಯಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥದ್ದು. ಅದಕ್ಕೆ ಇದನ್ನು ಮೂಲ ನಕ್ಷತ್ರ ಅಂತ ಕರೀತಾರೆ. ನಾವು ಬಂದಿರತಕ್ಕಂಥದ್ದೆಲ್ಲ ಇಲ್ಲಿಂದಲೇ. ಇವತ್ತೇನಾಗಿದೆ, ಮೂಲ ನಕ್ಷತ್ರದವ್ರು ಕಂಡ್ರೆ ದೂರ ಇಟ್ಬಿಡ್ತಾರೆ. That is wrong. ಯಾವ ವಿಷಯಕ್ಕೆ ದೂರ ಇಡ್ತಾರೆ? ಮದುವೆ ವಿಷಯಕ್ಕೆ ದೂರ ಇಡ್ತಾರೆ. ಸೊ ಇಲ್ಲಿ ಮದುವೆ ವಿಷಯಕ್ಕೆ ಅವ್ರ ಅಪ್ಪ ಸತ್ತೋಗ್ತಾರೆ, ಅವ್ರ ಅವ್ರ ಅಮ್ಮ ಸತ್ತೋಗ್ತಾರೆ, ಏನೇನೋ ಹೇಳ್ತಾರೆ ಹೊರಗಡೆ. ಒಂದು. ಎರಡನೇದು, ಮದುವೆ ಜೀವನ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ ಹೇಳ್ತಾರೆ. ಮದುವೆ ಜೀವನ ಬೇರೆ ನಕ್ಷತ್ರದವ್ರದ್ದು ಯಾರ್ದು ಡಿವೋರ್ಸ್ ಆಗಿಲ್ವಾ, ಅವ್ರ ಅಪ್ಪ ಅಮ್ಮ ಯಾರೂ ಸತ್ತಿಲ್ವಾ ಮದುವೆ ಆದರೆ? ಕ್ವಶನ್ ಹಾಕ್ಕೊಳ್ಳಿ. ಒಂದು, ಡಿವೋರ್ಸ್ ಅಂತ ತೊಗೊಂಡ್ರೆ, ಮದುವೆ ಜೀವನ ಅಂತ ತೊಗೊಂಡ್ರೆ, ಯಾರ ಮದುವೆ ಜೀವನನೂ ಕಲಿಯುಗದಲ್ಲಿ ಚೆನ್ನಾಗಿಲ್ಲ. ಇದೇ ಮೇಯ್ನ್. ಯಾರ ಜೀವನನೂ ಚೆನ್ನಾಗಿಲ್ಲ, ಒಂದು ಜಗಳ ಇದ್ದೇ ಇದೆ. ಅದರಲ್ಲಿ ಕಾಂಪ್ರಮೈಸ್ ಕಾಂಬಿನೇಷನ್ ನೋಡ್ತೀವಿ ಅಷ್ಟೇ ಜಾತಕದಲ್ಲಿ, ಕರೆಕ್ಟ್? ಸೊ ಇಲ್ಲಿ ನೀವು ಡಿವೋರ್ಸ್ ಅಂತ ತಗೊಂಡ್ರೂ ಕೂಡ ಮೂಲ ನಕ್ಷತ್ರದವ್ರಿಗಿಂತ ಹೆಚ್ಚು ಬೇರೆ ನಕ್ಷತ್ರದವ್ರದ್ದೇ ಆಗಿದೆ. ಸ್ವಲ್ಪ ಇದನ್ನು ಪ್ರತಿಯೊಬ್ಬರು ಮನಸ್ಸಿಗೆ ಹಾಕೋಬೇಕಾಗತ್ತೆ. ಇವತ್ತು ಮೂಲ ನಕ್ಷತ್ರ ಅಂದರೆ ಸಾಕು, ಏ ಬೇಡ, ಅವಮಾನ ಮಾಡೋದು, ಅಸಡ್ಡೆ ಮಾಡೋದು, ಬಿಸಾಕೋದು ಜನಗಳು ಮಾಡ್ತಾರೆ. ಯಾಕೆಂದರೆ ತಪ್ಪು ತಿಳುವಳಿಕೆ, ಅದ್ರ ಬಗ್ಗೆ ಜ್ಞಾನ ಇಲ್ಲ. ಎಷ್ಟೋ ಜನ ಅಸ್ಟ್ರಾಲಜರ್ಸು ಮೂಲ ನಕ್ಷತ್ರ ಕೆಟ್ಟದ್ದು ಅಂತ ಹೇಳ್ತಿರಲ್ಲ, ನಿಮ್ಮ ಮಗಳಿಗಿದ್ರೆ ನೀವೇನು ಮಾಡ್ತೀರಾ? ಸಾಯಿಸ್ಬಿಡ್ತೀರಾ ಹಂಗಾರೆ? ದೂರ ಹಾಕ್ಬಿಡ್ತೀರಾ? ಮದುವೆ ಮಾಡಲ್ವಾ ಹಂಗಾರೆ? ಸ್ವಲ್ಪ ಮನಸ್ಸಿಗೆ ಹಾಕ್ಕೊಳ್ಳಿ. ಪ್ರತಿಯೊಬ್ಬ ಅಸ್ಟ್ರಾಲಜರ್ಸು ಮನಸ್ಸಿಗೆ ಹಾಕೋಬೇಕು. ಜಗತ್ತಿಗೆ ತಪ್ಪು ಮಾಹಿತಿ ಕೊಟ್ಟರೆ ಎಷ್ಟೋ ಜನ ಜೀವನ ಹಾಳಾಗತ್ತೆ. ಎಷ್ಟೋ ಜನ ಜನ ಭಯ ಪಡ್ತಾರೆ, ಅಯ್ಯೋ ನಾನು ಮದುವೆ ಮಾಡ್ಕೊಂಬಿಟ್ರೆ ಈ ಹುಡುಗಿನ ಈ ಹುಡುಗನ ಹಾಳಾಗ್ಬಿಟ್ರೆ, ಫೀಲ್ ನೆಗೆಟಿವ್ ಫೀಲ್ ಇದೆ ಇವತ್ತು. ದಯವಿಟ್ಟು ಆ ಥರ ಯಾವುದೂ ಇಲ್ಲ. ಮೂಲ ನಕ್ಷತ್ರದವ್ರನ್ನ ಮಾಡ್ಕೋಬೋದು, ಆದರೆ ಇಂಡಿವಿಜುವಲ್ ಕರ್ಮದ ಮೇಲೆ ಡಿಸೈಡ್ ಆಗುತ್ತೆ ವೀಕ್ಷಕರೇ. ಅವರ ಮದುವೆ ಜೀವನ ದಶಾಭುಕ್ತಿಗಳಲ್ಲಿ ಚೆನ್ನಾಗಿತ್ತು ಅಂದರೆ ಚೆನ್ನಾಗಿರುತ್ತೆ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಷ್ಟೇ. ಈ ಥರ ಡಿಸೈಡ್ ಆಗುತ್ತೆ ಹೊರತು ಮೂಲ ನಕ್ಷತ್ರದವ್ರಿಗೆಲ್ಲ ಕೆಟ್ಟದ್ದು ಅಂತ ಇಲ್ಲ. ಮೂಲ ನಕ್ಷತ್ರದವ್ರದ್ದೇ ದಶಾಭುಕ್ತಿಗಳು ಚೆನ್ನಾಗಿರ್ಬೋದು, ಚೆನ್ನಾಗಿಲ್ದೇ ಇರ್ಬೋದು. ಯಾರ ದಶಾಭುಕ್ತಿ ಚೆನ್ನಾಗಿಲ್ಲ ಮೂಲ ನಕ್ಷತ್ರದವ್ರದ್ದು, ಅವ್ರದ್ದು ಮಾತ್ರ ಕೆಟ್ಟಿರುತ್ತೆ ಹೊರತು ಎಲ್ಲರದು ಕೆಟ್ಟಿರಲ್ಲ. ಈ ಪಾಯಿಂಟ್ನ ಸ್ವಲ್ಪ ಹಾಕೋಬೇಕು.
ಗುಡ್ಡು ಇರ್ಬೋದು, ಬ್ಯಾಡು ಇರ್ಬೋದು ಮೂಲ ನಕ್ಷತ್ರ, ಬಟ್ ನಕ್ಷತ್ರ ನೋಡಿ ರಿಜೆಕ್ಟ್ ಮಾಡಬಾರ್ದು. ಏಕೆಂದರೆ ನಕ್ಷತ್ರ ಫಲ ಅಂತಕ್ಕಂಥದ್ದು ಇಪ್ಪತ್ತು ಪರ್ಸೆಂಟು ಒಂದು. ಈ ಮೂಲ ನಕ್ಷತ್ರದಲ್ಲಿ ಯಾರು ಹುಟ್ಟಿರ್ತಾರೆ, ಹುಟ್ದಾಗಲೇ ಕೇತುದಶ ಏಳು ವರ್ಷ ಇರುತ್ತೆ, ಆಮೇಲೆ ಮುಗಿದೋಗುತ್ತೆ, ಲೈಫ್ ಲಾಂಗ್ ಇರುತ್ತಾ ಮೂಲ ನಕ್ಷತ್ರ? ಇಲ್ವಲ್ಲ. ಮತ್ತೆ ಏನಕ್ಕೆ ರಿಜೆಕ್ಟ್ ಮಾಡ್ತೀರಾ? ಏನಕ್ಕೆ ಅಸಡ್ಡೆ ಮಾಡ್ತೀರಾ? ಏನಕ್ಕೆ ಭಯ ಪಡ್ತೀರಾ? ಆ ಥರ ಯಾವುದೂ ಇಲ್ಲ. ವೀಕ್ಷಕರ ಮನಸ್ಸಲ್ಲಿ ಇದನ್ನು ಹಾಕೋಬೇಕು ಪ್ರತಿಯೊಬ್ಬರು. ಮೂಲ ನಕ್ಷತ್ರ ಅಂದರೆ ದೂರ ಮಾಡಬೇಡಿ, ಸ್ಪೆಷಲ್ ಟ್ಯಾಲೆಂಟ್ ಇರುತ್ತೆ ಮೂಲ ನಕ್ಷತ್ರ. ಆ ಥರ ಯಾವ್ದಾರ ಪ್ರೂಫ್ ಇದ್ದರೆ ತೊಗೊಬನ್ನಿ. ಮೂಲ ನಕ್ಷತ್ರದವ್ರು ಅವ್ರು ಸತ್ತೋಗಿದ್ದಾರೆ, ಇವ್ರು ಸತ್ತೋಗಿದ್ದಾರೆ, ಮದುವೆ ಜೀವನ ಡಿವಾರ್ಸು ಆಗಿಬಿಟ್ಟಿದೆ, ಎಷ್ಟು ಜನದಾಗಿದೆ ಕೌಂಟ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಜನ ಏನು ಮಾಡಬೇಕು, ಇನ್ನೊಬ್ಬರು ಜೀವನ ನೋಡಬೇಕು, ಅದೆಲ್ಲ ನೋಡಲ್ಲ. ಯಾರೋ ಹೇಳಿದ್ರು ಭಯ ಪಡೋದೆ, ದೂರ ಮಾಡೋದೆ, ಈ ರೀತಿ ಮಾಡ್ತಾರೆ. ಆ ಥರ ಯಾವುದೂ ಬರೋದಿಲ್ಲ ವೀಕ್ಷಕರೇ. ಪ್ರತಿಯೊಬ್ಬ ವ್ಯಕ್ತಿಗೂ ದಶಾಭುಕ್ತಿ ಅಂತಕ್ಕಂಥದ್ದಿದೆ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಗುಡ್ಡು ಬ್ಯಾಡು ಡಿಸೈಡೆಡ್, ಅದನ್ನು ನಾವು ತೊಗೋಬೇಕಾಗುತ್ತೆ ಹೊರತು ನಕ್ಷತ್ರ ಫಲನ ಮೇಯ್ನಾಗಿ ಕನ್ಸಿಡರ್ ಮಾಡಬಾರ್ದು, ಇಪ್ಪತ್ತು ಪರ್ಸೆಂಟ್ ಅಷ್ಟೇ. ಓಕೆ, ಸೊ ಇವಾಗ ಈ ಮೂಲ ನಕ್ಷತ್ರದವ್ರಿಗೆ ಒಂದು ಶಾಪ ಇದೆ. ಏನು ಶಾಪ? ಕುಜನ ಶಾಪ. ಭ್ರಾತೃ ಒಂದು ಶಾಪನ ತಗೊಬಂದಿರತಕ್ಕಂಥದ್ದು, ಒಂದು ಕುಜನ ನೆಗೆಟಿವ್ ವೈಬ್ಸು ನಿಮ್ಮ ಜೀವನದಲ್ಲಿರ್ತಕ್ಕಂಥದ್ದು ಕಂಡು ಬರುತ್ತೆ. ಅದನ್ನು ಮುಂದೆ ನೋಡೋಣ. ಈ ಮೂಲ ನಕ್ಷತ್ರವನ್ನು ಆಕಾಶದಲ್ಲಿ ನೋಡಿದಾಗ ಒಂದು ಬೇರುಗಳ ಗಂಟು ಹೆಂಗಿರುತ್ತೆ ಆ ರೀತಿ ಕಾಣುತ್ತೆ. ಬೇರುಗಳ ಗಂಟು ನೋಡಿರ್ತೀರ, ಹೆಂಗೆ ಒಂದು ಕ್ಯಾರೆಟ್ನ ಕಿತ್ತಾಗ ಆ ಬೇರು ಹೆಂಗಿರುತ್ತೆ, ಒಂದು ಕ್ಯಾರೆಟ್ ಅಥವಾ ಮೂಲಂಗಿ ಸೇಮ್ ಟು ಸೇಮ್ ಇರ್ತಕ್ಕಂಥ ಒಂದು ನಕ್ಷತ್ರ ಈ ಮೂಲ ನಕ್ಷತ್ರ. ಈ ಮೂಲ ನಕ್ಷತ್ರಕ್ಕೆ ಅಧಿಪತಿ ಬಂದ್ಬಿಟ್ಟು ಕೇತು ಅಂತ ಕರಿತೀವಿ. ಸೊ ಇದು ಹೆಣ್ಣು ನಕ್ಷತ್ರವಾಗಿದೆ. ಇದರ ಗಣ ಬಂದ್ಬಿಟ್ಟು ರಾಕ್ಷಸ ಗಣ ಅಂತ ಕರಿತೀವಿ ಇವ್ರದ್ದು. ಹಾಗೆ ಗುಣ ಬಂದ್ಬಿಟ್ಟು ಒಂದು ಸಾತ್ವಿಕ ಗುಣ ಇರುತ್ತೆ ಹಾಗೂ ಎರಡು ರಜಸಿಕ ಗುಣ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಈ ಮೂಲ ನಕ್ಷತ್ರಕ್ಕೆ ದೇವತೆ ಬಂದ್ಬಿಟ್ಟು ನಿರಿತಿ ಅಂತ ಕರಿತೀವಿ. ಹಾಗೆ ಪ್ರಾಣಿ ಬಂದ್ಬಿಟ್ಟು ಗಂಡು ನಾಯಿ. ಈ ನಕ್ಷತ್ರ ಧನುರ್ ರಾಶಿಯಲ್ಲಿ ಝೀರೋ ಡಿಗ್ರಿಯಿಂದ ಪ್ರಾರಂಭ ಆಗುತ್ತೆ. ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದವರೆಗೂ ಕೂಡ ಇದು ಹಾದು ಹೋಗ್ತಕ್ಕಂಥದ್ದು ಧನುರ್ ರಾಶಿಯಲ್ಲಿ ಈ ನಕ್ಷತ್ರ. ಈ ನಕ್ಷತ್ರವನ್ನು ಮೂಲ ನಕ್ಷತ್ರ ಅಂತ ಕರಿತೀವಿ. ಏನಕ್ಕೆ ಮೂಲ ಅಂದರೆ ಅರ್ಥ ಪತ್ತೆದಾರಿ, ಅಂದರೆ ಕೆತ್ಕೋದು, ಕೇತು ಕೇತು ಅಂದರೆ ಕೆತ್ಕೋದು ಕೆತ್ಕೋದು ಕೆತ್ಕೋದು. ಇನ್ಫಾರ್ಮೇಷನ್ನ ತುಂಬ ಚೆನ್ನಾಗಿ ತಿಳ್ಕೊತಾರೆ ಜೀವನದಲ್ಲಿ, ರಿಸರ್ಚ್ ಚೆನ್ನಾಗಿ ಮಾಡ್ತಾರೆ. ಇನ್ಫಾರ್ಮೇಷನ್ ಇವ್ರ ಹತ್ತತ್ರಕ್ಕೆ ಬಂದು ಬೀಳ್ತಾ ಇರುತ್ತೆ. ಅದಕ್ಕೆ ಇವ್ರನ್ನ ಒಂಥರ ಪತ್ತೇದಾರಿ ಮನೋಭಾವ ಅಂತ ಹೇಳ್ತಾರೆ. ಏನಾದರೂ ಕಂಡುಹಿಡಿತಕ್ಕಂಥದ್ದು, ಏನಾದರೂ ಎನಿ ಟೈಮ್ ತಿಳ್ಕೊಳ್ತಕ್ಕಂಥ ಒಂದು ಸ್ವಭಾವ. ಇವರು ಯಾವುದೇ ಗುಟ್ಟನ್ನು ರಟ್ ಮಾಡ್ತಕ್ಕಂಥ ಸಾಮರ್ಥ್ಯ ಹೆಚ್ಚು. ಅದು ಯಾವುದೇ ಗುಟ್ಟಾಗಿರಲಿ ಕೆದಕ್ತಾರೆ, ರಿಸರ್ಚ್ ಮಾಡ್ತಾರೆ, ಟಕ್ಕಂತ ಮೇಲೆ ತೊಗೊಬರ್ತಾರೆ. ಅವ್ರ ಫ್ಯಾಮಿಲಿದೇ ಆಗಿರ್ಬೋದು, ಮತ್ತೊಂದೇ ಆಗಿರ್ಬೋದು, ದೇಶದ್ದೇ ಆಗಿರ್ಬೋದು, ಏನೇ ಅದಕ್ಕೆ ಸಮಸ್ಯೆ ಅಡಗಿದ್ರೂ ಕೂಡ ಸೊಲ್ಯೂಷನ್ ಕಂಡುಹಿಡಿತಕ್ಕಂಥ ಒಂದು ಸ್ವಭಾವ, ಇದು ಹಿಂಗಾಗಿರ್ಬೋದು, ಹಿಂಗಾಗಿದೆ, ಈ ಥರ ಆಗುತ್ತೆ, ಸೊ ಈ ಥರ ಹೇಳ್ತಕ್ಕಂಥ ಒಂದು ಸ್ಪೆಷಲ್ ಕ್ವಾಲಿಟಿ ಭಗವಂತ ಕೊಟ್ಟಿರ್ತಾನೆ. ಜೀವನದಲ್ಲಿ ಏನೇ ಟ್ಯಾಲೆಂಟ್ ಇದ್ದರೂ ಕೂಡ ಇವರಿಗೆ ಸ್ವಲ್ಪ ಏರುಪೇರುಗಳಾಗ್ತಕ್ಕಂಥದ್ದು ಕಂಡುಬರುತ್ತೆ. ತುಂಬ ಕಷ್ಟ ನಷ್ಟಗಳನ್ನ ಅನುಭವಿಸ್ತಾರೆ, ನೋವುಗಳನ್ನ ತುಂಬ ಅನುಭವಿಸ್ತಕ್ಕಂಥದ್ದು ಈ ಮೂಲ ನಕ್ಷತ್ರದವರು. ಎಲ್ಲ ಗೊತ್ತಿರುತ್ತೆ, ಚೆನ್ನಾಗಿ ತಿಳ್ಕೊತಾರೆ, ಇನ್ಫಾರ್ಮೇಷನ್ ಗೊತ್ತು, ಅದು ಗೊತ್ತು, ಇದು ಗೊತ್ತು, ಎಲ್ಲ ಗೊತ್ತು, ಮುಂದೆನೇ ಹೋಗ್ತಿರಲ್ಲ ಲೈಫಲ್ಲಿ, ಇದೇನಪ್ಪ ಇದು ಹಿಂಗಾಗತ್ತೆ ಅನ್ನೋ ಒಂದು ಯೋಚನೆ, ಒಂದು ಕಷ್ಟ ನಷ್ಟಗಳು ಬರ್ತಕ್ಕಂಥದ್ದು ಜೀವನದಲ್ಲಿ ಹೆಚ್ಚಾಗಿರುತ್ತೆ. ನಿಮ್ಮ ದಶಾಭುಕ್ತಿಗಳ ಮೇಲೆ ಅದು ಹೋಗುತ್ತೆ. ಯಾವಾಗ ನಿಮ್ಮ ದಶ ಕರ್ಮದ ಪ್ರಕಾರ ಚೆನ್ನಾಗಿ ಆ್ಯಕ್ಟಿವೇಟ್ ಆಗುತ್ತೋ ನಿಮ್ಮ ಅದೃಷ್ಟ, ಟ್ಯಾಲೆಂಟು, ನಿಮ್ಮ ಮನಸ್ಸಲ್ಲಿರ್ತಕ್ಕಂಥದ್ದು ಎಲ್ಲ ಹಿಟ್ಟಾಗ್ತಕ್ಕಂಥದ್ದು ಕಂಡುಬರುತ್ತೆ. ಈ ನಕ್ಷತ್ರದವರು ಯಾವುದೇ ಒಂದು ತೊಂದರೆನ ಇನ್ನೊಬ್ಬರ ಮೇಲೆ ಹಾಕೋದು ಜಾಸ್ತಿ. ಅಂದರೆ ಇವರೇ ತಪ್ಪು ಮಾಡಿದರೂ ಕೂಡ ನಿನ್ನಿಂದನೇ ಹಿಂಗಾಯಿತು, ನಾನು ನನ್ನ ಪಾಡಿಗೆ ಹಂಗೆ ಇದ್ನಪ್ಪ, ನೀನು ಯಾಕೆ ಕರ್ಕೊಂಡು ಹೋಗ್ಬೇಕಿತ್ತಲ್ಲಿ, ನೋಡು ಸಮಸ್ಯೆ ಆಯಿತು, ಅದಕ್ಕೆ ನೀನೇ ಕಾರಣ, ಈ ಥರ ಇನ್ನೊಬ್ಬರ ಮೇಲೆ ಆಗ್ತಕ್ಕಂಥ ಸ್ವಭಾವ ಹೆಚ್ಚಾಗಿ ಬರುತ್ತೆ. ಸ್ವಲ್ಪ ಇದನ್ನು ಕಡಿಮೆ ಮಾಡ್ಕೋಬೇಕು. ಸೊ ಇವರಿಗೆ ಕುಜಗ್ರಹ ಸ್ವಲ್ಪ ನೆಗೆಟಿವ್ ಅಂತ ಹೇಳ್ದು, ಅಂದರೆ ಜಾತಕದಲ್ಲ, it means ಹಿಂದಿನ ಜನ್ಮದ ಒಂದು ಶಾಪ, ಕುಜನಿಂದ ಬಂದಿರತಕ್ಕಂಥದ್ದು ಭ್ರಾತೃದೋಷ. ಬ್ರದರ್ಸಿಂದ ಅಥವಾ ಸಿಸ್ಟರಿಂದ ಜೀವನದಲ್ಲಿ ಸ್ಟ್ರಗಲ್ ಆಗ್ತಕ್ಕಂಥದ್ದು, ಏನೋ ಒಂದು ಸಮಸ್ಯೆ ಬರ್ತಕ್ಕಂಥದ್ದು, ಸ್ವಲ್ಪ ಒಳಪಡ್ತಕ್ಕಂಥದ್ದು ಕಷ್ಟಕ್ಕೆ ನಿಮ್ಮ ಬ್ರದರ್ ಸಿಸ್ಟರ್ ಕಡೆಯಿಂದ ಬರುತ್ತೆ, ನೆನಪಲ್ಲಿರಲಿ. ಹಾಗೆ ನಿಮಗೆ ಬ್ರದರ್ಸು ಸಿಸ್ಟರು ಇದ್ದರೆ ಎಲ್ಲದಕ್ಕೂ ನೀನು ನನಗೆ ಹೇಳೋಗ್ಬೇಕು, ನನ್ನ ಮಾತು ಕೇಳಬೇಕು, ಏನು ಸೀಕ್ರೆಟ್ ಮುಚ್ಚಿಡಂಗಿಲ್ಲ, ಏನೋ ಒಂದು ಪ್ರೆಷರ್ ಆಗ್ತಕ್ಕಂಥದ್ದು ನಿಮ್ಮ ಮೇಲೆ ಕಂಡುಬರುತ್ತೆ. ಒಂಥರ ಅಧಿಕಾರ ಚಲಾಯಿಸ್ತಕ್ಕಂಥದ್ದು ನಿಮ್ಮ ಬ್ರದರ್ಸ್ ಸಿಸ್ಟರ್ಸು ನಿಮ್ಮ ಮೇಲೆ. ಸೊ ಈ ಮೂಲ ನಕ್ಷತ್ರದವರು ಸ್ಟಡೀಸ್ ಎಕ್ಸಲೆಂಟಾಗಿ ಮಾಡ್ತಾರೆ. ಎಜುಕೇಷನಲ್ಲಿ ಲಕ್ಕಿ ಅಂತ ಶಾಸ್ತ್ರ ಹೇಳುತ್ತೆ. ತುಂಬ ಎಕ್ಸಲೆಂಟ್, ಸಖತ್ತಾಗಿ ಓದ್ತಾರೆ, ಸಖತ್ತಾಗಿ ಮಾತಾಡ್ತಾರೆ, ಸಖತ್ತಾಗಿ ತಿಳ್ಕೊತಾರೆ. ಕರ್ಮಫಲದ ಮೇಲೆ ರಿಸಲ್ಟು ಪರ್ಸೆಂಟೇಜ್ ಬರುತ್ತೆ, ಆದರೆ ಆ ಗುಣ ಇದ್ದೇ ಇರುತ್ತೆ. ಆದರೆ ಸ್ವಲ್ಪ ಎಫರ್ಟ್ ಹಾಕಿದರೂ ಕೂಡ ಪುಣ್ಯ ಜಾಸ್ತಿ ಇರ್ತಕ್ಕಂಥದ್ದು ಮೂಲ ನಕ್ಷತ್ರದವ್ರಿಗೆ ಸ್ವಲ್ಪ, ಏಕೆಂದರೆ ಹಿಂದಿನ ಜನ್ಮದ ಒಂದು ಆಶೀರ್ವಾದ. ಸ್ವಲ್ಪ ಓದಿದೆ, ಅದನ್ನೇ ನನಗೆ ಗೊತ್ತಿರೋದೆಲ್ಲ ಬರದೆ ಮಾರ್ಕ್ಸ್ ಜಾಸ್ತಿ ಬಂತು, ಈ ರೀತಿ ಪುಣ್ಯ ಇರ್ತಕ್ಕಂಥದ್ದು ಎಜುಕೇಷನಲ್ಲಿ ಕಂಡುಬರುತ್ತೆ. ಈ ನಕ್ಷತ್ರದವ್ರಿಗೆ ಸ್ವಲ್ಪ ಜ್ಞಾನ ಹೆಚ್ಚು ಅಂತ ಶಾಸ್ತ್ರ ಹೇಳುತ್ತೆ. ಏಕೆಂದರೆ ಕೇತು ಕೇತು ಮೋಕ್ಷಕಾರಕ, ಜ್ಞಾನಕಾರಕ, ಜ್ಞಾನ ಜಾಸ್ತಿ ಕೊಡ್ತಾನೆ ಒಂದು. ಎರಡನೇದು ಕಾಮನ್ ಸೆನ್ಸ್ ಜಾಸ್ತಿ, ಯಾರ ಹತ್ರ ಹೆಂಗೆ ಮಾತಾಡಬೇಕು, ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಇರಬೇಕು, ಅದ್ರ ಬಗ್ಗೆನೇ ತಿಳ್ಕೊತಾರೆ, ಕೆದಕ್ತಾರೆ, ಮಾತಾಡ್ತಾರೆ. ಆ ಒಂದು ಟ್ಯಾಲೆಂಟ್ ಇವರಲ್ಲಿರುತ್ತೆ. ಈ ಮೂಲ ನಕ್ಷತ್ರದವರು ಬ್ರದರ್ಸ್ನ ಮತ್ತು ಸಿಸ್ಟರ್ನ ತುಂಬ ಅಭಿಮಾನದಿಂದ ನೋಡ್ಕೋತಾರೆ. ಅಭಿಮಾನ ಜಾಸ್ತಿ. ಅವರೇನೇ ಅಧಿಕಾರ ಚಲಾಯಿಸಲಿ, ಅವರೇನೇ ಇವ್ರಿಗೆ ಮಾಡಲಿ, ಇವ್ರು ಮಾತ್ರ ಬಿಟ್ಕೊಡಲ್ಲ. ತುಂಬ ಚೆನ್ನಾಗಿ ನೋಡ್ಕೊಳ್ತಕ್ಕಂಥದ್ದು, ಕೇರ್ ಮಾಡ್ತಕ್ಕಂಥದ್ದು ಕಂಡುಬರುತ್ತೆ. ನಕ್ಷತ್ರದವ್ರಿಗೆ ಬಹಳ ಸೋಂಬೇರಿತನ ಹೆಚ್ಚು. ಎನಿ ಟೈಮ್ ಸೋಂಬೇರಿತನ ಹೆಚ್ಚಾಗಿರುತ್ತೆ. ಏನೇ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ, ಏನೇ ಟ್ಯಾಲೆಂಟ್ ಇರಲಿ, ಸ್ವಲ್ಪ <clears throat> ಮನ್ಸು ಕೊಟ್ಟು ಹೋಗಬೇಕು ಜೀವನದಲ್ಲಿ, ಎಫರ್ಟ್ ಹಾಕಬೇಕು. ಸ್ವಲ್ಪ ಸೋಂಬೇರಿತನದಿಂದ ಈಸಿ ಮನಿ ಮಾಡಬೇಕು, ಈಸಿಯಾಗಿ ಎಲ್ಲ ಹೋಗಬೇಕು ಅನ್ನೋ ಒಂದು ಮೈಂಡ್ಸೆಟ್ ಬರುತ್ತೆ ಅವಾಗವಾಗ. ಸ್ವಲ್ಪ ಅದನ್ನು ಕಡಿಮೆ ಮಾಡ್ಕೋಬೇಕು. ಜಾಬಲ್ಲಿ ಇವರು ಬಹಳ ಲಕ್ಕಿಯಾಗಿರ್ತಕ್ಕಂಥದ್ದು ಕಂಡು ಬರುತ್ತೆ.
ಸೊ ಅದು ಕರ್ಮದ ಆಧಾರಿತ ನಿಮ್ಮ ದಶಾಭುಕ್ತಿ ಮೇಲೆ ಆ್ಯಕ್ಟಿವೇಟ್ ಆಗ್ತಕ್ಕಂಥದ್ದು. ನೀವು ಅಂದ್ಕೊಂಡಿದ ತಕ್ಷಣ ಆ್ಯಕ್ಟಿವೇಟ್ ಆಗಲ್ಲ, ಲಕ್ಕಿ ಅಂದಿದ ತಕ್ಷಣ ಅದಕ್ಕೊಂದು ಏಜ್ ಡೆಫಿನೆಟ್ಲಿ ಲಕ್ಕಿ ಆಗುತ್ತೆ. ಜೀವನದಲ್ಲಿ ಲಕ್ಕಿ ಆಗೇ ಆ ಜಾಬಿಂದ ನಿಮಗೆ ಬಹಳಷ್ಟು ಅದೃಷ್ಟ ಬಂದು ಹೋಗೇ ಹೋಗುತ್ತೆ. ಮೂಲ ನಕ್ಷತ್ರದವರಿಗೆ ಮ್ಯಾರಿಡ್ ಲೈಫ್ ಫಿಫ್ಟಿ ಫಿಫ್ಟಿ ನಕ್ಷತ್ರದ ಪ್ರಕಾರ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಎಕ್ಸಲೆಂಟ್ ಆಗಿರುತ್ತೆ, ದಶಾಭುಕ್ತಿ ವೀಕ್ ಆದರೆ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಬಟ್ ನಕ್ಷತ್ರ ನೋಡಿ ನಿರ್ಣಯಕ್ಕೆ ಬರೋಂಗಿಲ್ಲ, ದಶಾಭುಕ್ತಿ ನೋಡೇ ನಿರ್ಣಯಕ್ಕೆ ಬರ್ತಕ್ಕಂಥದ್ದು. ಯಾಕೆ ದಶಾಭುಕ್ತಿ ನೋಡ್ಬೇಕು ಸರ್? ಕೇತು ಮುಗಿದ ಮೇಲೆ ಶುಕ್ರದಶ ಬರುತ್ತೆ, ಸೂರ್ಯದಶ ಬರುತ್ತೆ, ಚಂದ್ರದಶ ಬರುತ್ತೆ, ಕುಜದಶ ಬರುತ್ತೆ. ಈ ರೀತಿ ದಶಗಳು ಚೇಂಜ್ ಆಗುತ್ತೆ. ಮೈಂಡಲ್ಲಿ ಇಟ್ಕೊಳ್ಳಿ, ಕೇತುನೇ ಇರಲ್ಲ. ಮೂಲ ನಕ್ಷತ್ರ ಅಂದರೆ ಓ ಇವ್ರು ಕೇತು ಸಮಸ್ಯೆ ಅಂದ್ಬಿಡ್ತಾರೆ. ಕೇತು ಏಳೇ ವರ್ಷ ತಾನೇ, ಮುಗ್ದೋಗುತ್ತೆ ತಾನೇ, ಸ್ವಲ್ಪ ಥಿಂಕ್ ಮಾಡಬೇಕು ತಾನೇ, ಇಷ್ಟೇ. ಈ ಮೂಲ ನಕ್ಷತ್ರದವರು ವರ್ಲ್ಡ್ ವೈಡ್ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ತಾರೆ, ಕೆದಕ್ತಾರೆ, ಚೆನ್ನಾಗಿ ಕೆದಕಿ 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 ತಿಳ್ಕೊಳ್ಳೋದು, ಯಾವುದನ್ನು ಬಿಡಲ್ಲ. ಯೋಗದ ಬಗ್ಗೆ ತಿಳ್ಕೊಬೇಕಾ, ಮನುಷ್ಯನ ಆತ್ಮದ ಬಗ್ಗೆ ತಿಳ್ಕೊಬೇಕಾ, ಅಸ್ಟ್ರಾಲಜಿ ಬಗ್ಗೆ ತಿಳ್ಕೊಬೇಕಾ, ಆಧ್ಯಾತ್ಮದ ಬಗ್ಗೆ ತಿಳ್ಕೊಬೇಕಾ, ಸನ್ಯಾಸತ್ವದ ಬಗ್ಗೆ ತಿಳ್ಕೊಬೇಕಾ, ಏನೇನೋ ತಿಳ್ಕೊತಾರೆ ಇವರು, ಒಂದನ್ನೂ ಬಿಡಲ್ಲ. ಆಕಾಶ, ಆಕಾಶದಿಂದ ಮೇಲೆ, ಭೂಮಿ, ಭೂಮಿ ಒಳಗೆ ಏನು ಎಲ್ಲ ಎಲ್ಲ ಒಂದು ಬಿಡಲ್ಲ. ಏಕೆಂದರೆ ಕೇತು ಗ್ರಹ ಅಧಿಪತಿ, ಕೇತು ಕೆಲಸ ಜ್ಞಾನ, ಕೆದಕೋದು, ಇವೆರಡನ್ನ ಈ ತತ್ವನ ಭಗವಂತ ನಿಮ್ಮಲ್ಲಿ ಆ್ಯಕ್ಟಿವೇಟ್ ಮಾಡ್ತಾನೆ, ನೀವು ಹಂಗೆ ಇರ್ತೀರ. ಈ ನಕ್ಷತ್ರದವರು ಪತ್ರಕರ್ತರಾದರೆ ಒಳ್ಳೆಯದು ಅಂತ ಶಾಸ್ತ್ರ ಹೇಳುತ್ತೆ. ನಿಮ್ಮ ದಶಾಭುಕ್ತಿ ಸ್ಟ್ರೆಂತ್ ಇರಬೇಕಾದ್ರ ಜೊತೆಗೆ ಅಲ್ಲಿ ದಶಾಭುಕ್ತಿನಲ್ಲಿ ಎರಡನೇ ಮನೆ, ಮೂರನೇ ಮನೆ, ಹತ್ತನೇ ಮನೆ ಅನ್ನೋ ಇವೆಲ್ಲ ಬರಬೇಕು. ಎಕ್ಸಲೆಂಟ್. ಈ ಟ್ಯಾಲೆಂಟ್ ಇರುತ್ತೆ. ಪತ್ರಕರ್ತರಾದರೆ ನೀವು ಇನ್ಫಾರ್ಮೇಷನ್ ಬೇಕು ಟಕ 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 ಅಂತ ಇವ್ರಿಗೆ ಬರುತ್ತೆ ರೀ. ಪ್ರತಿಯೊಂದು ನ್ಯೂಸ್ ಇವ್ರ ಹತ್ರ ಇರುತ್ತೆ. ಆ ದಶಾಭುಕ್ತಿಗಳಲ್ಲಿ ಏನಾರ ನಿಮ್ಮ ಕಾಂಬಿನೇಷನ್ ಇದ್ದು ಏನಾದರೂ ನೀವು ಆ ರೂಟಲ್ಲಿ ಹೋಗ್ಬಿಟ್ರೆ ನಂಬರ್ ಒನ್ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇವರು ಹೆಚ್ಚಾಗಿ ಊಟ ಮಾಡ್ತಕ್ಕಂಥ ಸ್ವಭಾವ, ಸ್ವಲ್ಪ ಅವಾಗವಾಗ ಹೆಚ್ಚೆಚ್ಚು ಊಟ ಕೇಳುತ್ತಾರೆ, ಬಯಸ್ತಕ್ಕಂಥದ್ದು ಕಂಡು ಬರುತ್ತೆ. ಹಾಗೆ ಸ್ವಲ್ಪ ನರ್ವಸ್ನೆಸ್ ಪ್ರಾಬ್ಲಮ್ಮು, ನರಗಳ ದೌರ್ಬಲ್ಯ ಹೆಚ್ಚಾಗಿರ್ತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಸೊ ಇವರಿಗೆ ಕುಜನ ದೋಷ, ಶಾಪ ಅಂದರೆ ಭ್ರಾತೃ ಶಾಪ ಅಂತ ಕರಿತೀವಿ. ಅಂದರೆ ಬ್ರದರ್ ಸಿಸ್ಟರಿಂದ ಏನೇ ಸಮಸ್ಯೆ ಆದರೂ ಕೂಡ, ಅವ್ರೇನೇ ಅಧಿಕಾರ ಚಲಾಯಿಸಿದ್ರು ಕೂಡ, ಏನೇ ನಿಮ್ಮಲ್ಲಿ ದಬ್ಬಾಳಿಕೆ ಮಾಡಿದರೂ ಕೂಡ ತುಂಬ ಭಯದಿಂದ ರೆಸ್ಪಾಂಡ್ ಮಾಡ್ತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ ನೀವು ನಿಮ್ಮ ಬ್ರದರ್ ಸಿಸ್ಟರ್ ಜೊತೆ. ಹಾಗೆ ನಿಮ್ಮ ಬ್ರದರ್ ಸಿಸ್ಟರ್ಸು ನಿಮ್ಮ ಆಸ್ತಿಗಳನ್ನ ಕಿತ್ಕೊಳ್ತಕ್ಕಂಥದ್ದು ಜೀವನದಲ್ಲಿ. ನಿಮಗೆ ಆಸ್ತಿ ಬರೋಕ್ಕೆ ಬಿಡಲ್ಲ ಹೆಚ್ಚೆಚ್ಚಾಗಿ, ಅಲ್ಲ ಕೊಡ್ಬೋದು ಏನೋ ತಗೋ ಅಂತ ಸ್ವಲ್ಪ ಹೆಚ್ಚೆಚ್ಚು ಅವರೇ ಮಳೆ ಮಡಿಕೊಳ್ಳೋಕ್ಕಾಗಿರ್ಬೋದು, ನಾನೇ ಅನುಭವಿಸ್ಬೇಕು ಅಂತ ಭಾವನೆ ಆಗಿರ್ಬೋದು, ಹೆಚ್ಚೆಚ್ಚು ನಿಮ್ಮ ಬ್ರದರ್ ಸಿಸ್ಟರಲ್ಲಿ ಬರುತ್ತೆ. ಸ್ವಲ್ಪ ಈ ಆಸ್ತಿ ವಿಚಾರದಲ್ಲಿ ನೋಡ್ಕೋಬೇಕು. ಗಲಾಟೆ ಬರ್ತಕ್ಕಂಥದ್ದು, ಅಥವಾ ನನಗೇ ಜಾಸ್ತಿ ಬೇಕು ಅಂತ ನಿಮ್ಮ ಬ್ರದರು ಸಿಸ್ಟರು ಗಲಾಟೆ ಮಾಡ್ಕೊಳ್ತಕ್ಕಂಥದ್ದು, ನಿಮಗೆ ಕೊಡದೇ ಇರತಕ್ಕಂಥದ್ದು, ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಆ ವಿಷಯದಲ್ಲಿ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆ ಜೀವನದಲ್ಲಿ ಹೆಚ್ಚಾಗಿರುತ್ತೆ. ಸ್ವಲ್ಪ ಅದ್ರ ಕಡೆ ನೀವು ಗಮನ ವಹಿಸಬೇಕು. ಶಾಪ ಇರೋದ್ರಿಂದ ಸಮಾಧಾನವಾಗಿ ಕಾಂಪ್ರಮೈಸ್ ಆಗಿ ಕ್ಲಿಯರ್ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದಾಗತ್ತೆ. ಇಷ್ಟು ವೀಕ್ಷಕರೇ, ನಿಮ್ಮ ಮೂಲ ನಕ್ಷತ್ರದ ಬಗ್ಗೆ ಹೆದರಬೇಡಿ. ಎಲ್ಲರಿಗೂ ಭಗವಂತ ಗುಡ್ಡು ಕೊಟ್ಟಿರ್ತಾನೆ, ಬ್ಯಾಡು ಕೊಟ್ಟಿರ್ತಾನೆ, ಎರಡು ಮಿಕ್ಸು ಕೊಟ್ಟಿರ್ತಾನೆ. ನಿಮ್ಮ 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 ಕರ್ಮದ ಆಧಾರಿತ ಪ್ರತಿಯೊಂದು ಆ್ಯಕ್ಟಿವೇಟ್ ಆಗುತ್ತೆ, ಹೆದರೋದು ಬೇಡ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.